Sanchao Station, one of the world largest ropeway, with one hundred sixty-six passengers capacity.
World largest rope
The altitude of the Sanchao Station is eight hundred seventy meters.
ಗಟ್ಟಿಗೆ ಬರವಲ್ಲೇ ಪಂಚಮಿಗೆ ಬಂದಾಕಿ ನನ್ನ.
ಬರ್ರಿ. ಓ ನೋಡ್ರಿ, ಅದಕ್ಕೆ ಇದಕ್ಕೆ ಹೆಂಗ್ ರೊಕ್ಕ ಮಾಡ್ತಾರಂತ ಜಪಾನ್ದಾರ ಅವ್ರು. ನೋಡಿ, ಇದು
ನೀರು ನೋಡಿ, ನೀರು.
ಜಿಪ್ ಲೈನ್ ನೋಡ, ಜಿಪ್ ಲೈನ್ ಮಾಡ್ಯಾರ ಅದಕ್ಕೆ. ಹ್ಞೂ, ಅಲ್ಲ, ಇದು ಇದೆ ಸಣ್ಣ ಹುಡುಗ್ರು ಆಡೋದು.
ಮುಡ್ತಂತಿ ಮಾಡಿರ್ತಾರ.
ಹ್ಞೂ.
ನಮ್ಮ ಶಿವಣ್ಣ ವಿಡಿಯೋ ಮಾಡಕತ್ತಾನೆ, ಮತ್ತೆ ಯಾಕೆ ಮಾಡ್ಲೇನು ಸುಮ್ಮನೆ?
ಏ ಮಾಡ್ರಿ ಸರ್, ಬರ್ರಿ.
ಟೈಮ್ అంటే ಟೈಮ್, Japan time,
ಹ್ಞೂ, ನೋಡ್ರಿ ನೋಡ್ರಿ ಹೋಗ.
rule, discipline and time.
ಏ, ಅಣ್ಣ, ಇಲ್ಲಿ ಇಲ್ಲಿ ಅಣ್ಣ ಸರ. ನೋಡ್ರಿ, ಇನ್ನು ಇನ್ನೂ ಒಂದು ನಿಮಿಷ ಟೈಮ್ ಐತ್ರಿ. ಇಲ್ಲ, ಏನಾರ ತಗೊಂಡಿರ್ಲಿ
ಏನಿಲ್ಲ.
ನೋಡ್ರಿ. ಹ್ಞೂ, ಅರಿಗತ್ತು ಮಸ್. ಹ್ಞೂ, ನಮ್ಗೆ ಹಾಕು ನಾವು.
ಟೈಮಿಂಗ್
ತಡಿ ತಡಿ ತಡಿ, ನಾವು ಹೋಗಂತಣ್ಣ, ಬರತ್ತೆ. ಆಯ್ತು, ತಡ್ರಿ, ಅಲ್ಲೇ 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 ಹಿಂದೆ ಹಿಂದಿರ್ರಿ. ಕಮಾನ್, ಬರ್ರಿ ಅಣ್ಣ. ಅಣ್ಣ ಆತ, ಅಣ್ಣ ಆತ. ಹನ್ನೊಂದು ಮೂವತ್ತೊಂದು.
ಟೈಮ್ అంటే ಟೈಮ್, Japan time,
ಹ್ಞೂ, ನೋಡ್ರಿ ನೋಡ್ರಿ ಹೋಗ.
rule, discipline and time.
ಏ, ಅಣ್ಣ, ಇಲ್ಲಿ ಇಲ್ಲಿ ಅಣ್ಣ, ಇಲ್ಲಿ ಬರ್ರಿ. ತಡ್ರಿ, ಡೋರ್ ಹಾಕ್ತಾನೆ ತಡ್ರಿ, ನೋಡ್ಕೊಂಡ್ ಹೋಗ್ಬಿಡ ಅಂತ. ಡೋರ್ ಹಾಕ್ತಾನೆ ಈಗ. ಹ್ಞೂ, ಮುಚ್ಚಾಕ ಮುಚ್ತಾನ ನೋಡ್ರಿ ಈಗ. ಅಲ್ಲಿಂದ ನೋಡ್ತಾಂತ ಈ ಕಿಟಕಿಯಾಗ. ಅಂದ ಬಾರಿ ಕೆಲಸ ಬಿಡ್ರಿ. ಅವನು ಹಾಕಿ ಕುತ್ಕೊಂಡ್ಬಿಟ್ಟ ಅಂದ್ರೆ ಭೌಮನ ಹೋಗತ್ತಲ್ರಿ. ಹಾಂ ಹಾಂ.
ಡ್ಯೂಟಿ ಅದ.
ಏ ಜುವಾ ಇಲ್ಲ ನೋಡ್ರಿ. ಸರ್, ಈ ಕಡೆ ಬರ್ರಿ, ಈ ಈ ಕಡೆ ಈ ಕಡೆ ಬರ್ರಿ ಅಣ್ಣ. ಈಗ ಈ ಕಡೆ ಏ, ಆ ಲೈನ್ ಬಿಟ್ಟು ಬರ್ರಿ, ಆ ಲೈನ್ ಅಲ್ಲ. ನೋಡ್ರಿ, ನಿಂತ್ಕರ್ರಿ, ಈ ಕಡೆ ನಿಂತ್ಕರ್ರಿ. ಈ ಈ ಕಡೆ ಈ ಕಡೆ ಬರ್ರಿ, ಈ ಕಡೆ ಆ ಕಡೆ, ಈ ಈ ಕಡೆ ಈ ಕಡೆ. ಅವ ಅಲ್ಲಿಂದ ನೋಡ್ತಾನೆ, ಕ್ಯಾಮ್ರಾನ ಹೊಡಿತ ಸಿಟಿ ಹೊಡಿತಾನೆ, ಕ್ಯಾಮ್ರಾ ಸಿಟಿ ಹೊಡಿತಾನೆ. ಈ ಲೈನ್ ಬಿಟ್ಟು ಹೋಗ್ಬೇಡ್ರಿ.
ಈ ಅಲ್ಲಿ ಬಿದ್ದರೆ ಏನಾಗಲ್ಲ ರೀ, ಲೈನ್ ಇರಂಗಿಲ್ಲ ರೀ ಅಲ್ಲೇ. ಎಸ್ ಬಾ ನೋಡ್ರಿ, ಅಲ್ಲೊಂದು ಬಂದು ನಿಂತ ನೋಡ್ರಿ, ಅಲ್ಲೊಂದು ಬಂದ ನೋಡ್ರಿ. ಹ್ಞೂ ಬರ್ರಿ, ಇಲ್ಲೇ ಬರ್ರಿ ಅಣ್ಣ. ಅಣ್ಣ ಇಲ್ಲೇ ಇಲ್ಲೇ ನೋಡಿ, ಅದು ಅಂಟು ನೋಡ್ರಿ Tokyo.
ಇದು Yuzawa ಅಂತ ಪ್ಲೇಸು, ಇಚಿಗೋ Yuzawa. ಇದು ಫೇಮಸ್ ಇನ್ ಸ್ನೋ ಟೈಮಲ್ಲಿ ಭಾರಿ ಫೇಮಸ್ ಈ ಜಾಗ.
ಆ ಕಡೆ ಆ ಕಡೆ ಲಾಸ್ಟ್ ಅಲ್ಲಿ ನೋಡ. ಬರ್ರಿ
ಸೊ ವಿಂಟರ್ ಟೈಮಲ್ಲಿ ಜಾಸ್ತಿ ಸ್ನೋ ಬೀಳ್ತಿರುತ್ತೆ, ಸ್ಕೀ ಏರಿಯಾ. ಸೊ ಫಾರಿನರ್ಸಿಂದ ಜಾಸ್ತಿ ಜನ ಬರ್ತಾರೆ ಸ್ಕೀ ಆಡೋದಕ್ಕೆ. ಸೊ ಹಿಮ ಜಾಸ್ತಿ ಬೀಳುತ್ತೆ.
ಇಲ್ಲಿ ನೋಡ, ಈ ಏರಿಯಾ
ನಾವಿವಾಗ ಈ ಸ್ಥಳವನ್ನು ನೋಡ್ಕೊಂಡು ನೋಡ್ತಾ ಹೋಗ್ತಾ ಇದ್ದೀವಿ. ಯಾಕಂದರೆ ಈ ಸ್ಥಳ ನಾವು ಇವಾಗ ಬೇಸಿಗೆಯಲ್ಲಿ ನೋಡ್ತಾ ಅಂದರೆ ಫುಲ್ ಫುಲ್ ಹಚ್ಚ ಹಸಿರಾಗಿರುತ್ತೆ.
ಹಾ ತಿನ್ನೋದು ಉಣ್ಣೋದು.
ಆ ಟೈಮಲ್ಲಿ ಬಂದೀವಿ, ಸ್ನೋ ಟೈಮಲ್ಲಿ ಬಂದಿಲ್ಲ. ಸೊ ಸ್ನೋ ಟೈಮಲ್ಲಿ ಬಂದರೆ ತುಂಬ ಚಳಿ ಇರುತ್ತೆ, ಸಖತ್ತಾಗಿರುತ್ತೆ ಮತ್ತು ಜಾಗ. ಬಟ್ ನಾವಿವಾಗ ನಾವು ಇಲ್ಲಿಂದ ಇವಾಗ ಹೊರಗಡೆ ಹೋಗ್ತೀವಿ. ಇದು ಗೇಟು, ಇಲ್ಲಿಂದ ಟ್ಯಾಪ್ ಮಾಡಬೇಕು. ನಾವು ಪಾಸ್ ತಗೊಂಡು ಮೊದಲೇ ಹೇಳಿದ್ದೆಲ್ಲ J R Tokyo wide pass ತಗೊಂಡಿದ್ವಿ. ಸೊ ಜಪಾನಿಗೆ ಬರೋರು ಮಾತ್ರ ಮಿಸ್ ಮಾಡದೆ ಈ ಥರ ಪಾಸ್ನ ಯೂಸ್ ಮಾಡ್ಕೊಳ್ಳಿ. ಈ ಈ ಥರ ಪಾಸಲ್ಲಿ ಬಂದರೆ ಭಾಳ ಅನುಕೂಲ ಆಗುತ್ತೆ. ಹೊರಗಡೆ ಬಂದ್ವಿ ನಾವು ಇವಾಗ ಕಾಫಿ ಕುಡಿಯೋಕೆ ಹೋಗ್ತಾ ಇದ್ದೀವಿ ಸ್ಟೇಷನ್ ಹೊರಗಡೆ. ಸೊ ನಮ್ಮ ಅಜ್ಜರು ಕಾಫಿ ಕುಡಿಬೇಕಂತಂದರು. ನಾವು ಕಾಫಿ ಕುಡಿಯೋಕೆ ಬಾಜು ಇರೋ ಸ್ಟೇಷನಲ್ಲಿ ಒಂದು ಶಾಪ್ ಇದೆ, ಆ ಶಾಪಲ್ಲಿ ಬಂದ್ವಿ. ನಮ್ಮ ಅಜ್ಜರು ಫಸ್ಟ್ ಟೈಮ್ ಜಪಾನಲ್ಲಿ ಕಾಫಿ ಕುಡಿತಾರೆ. ಕಾ ಜಪಾನ್ ಕಾಫಿ ಮಷಿನ್ ಕಾಫಿ ಯಾವ ರೀತಿ ಮಾಡೋದನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ಅವ್ರು ಇವಾಗ ಟ್ರೈ ಮಾಡ್ತಿದ್ದಾರೆ. ಇವಾಗ
ಅಣ್ಣಾರು ಬಂದ್ರು.
ಸ್ಟಾರ್ಟ್ ಮಾಡಿದ್ದಾರೆ ಕಾಫಿ ಬರೋಕ್ಕೆ, ಮ ಕಾಫಿ ಬರೋಕ್ಕೆ ಸ್ಟಾರ್ಟ್ ಆಗಿದೆ ಈಗ. ಮಷಿನಲ್ಲಿ ಹೇಳ್ಕೊಡ್ತಾ ಇದ್ದೀನಿ.
ಗ್ಲಾಸ್
ಹಾಂ, ಅಲ್ಲೇ ಒಂದೊಂದು ತಗೋರಿ. ಜಪಾನ್ ಸರ್, ಜಪಾನ್ದಾಗ ಕಾಫಿ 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 ರೆಡಿ ಮಾಡಕತ್ತಾರೆ.
ಎರಡು ಹೇಳಿರಲ್ಲ. ಕಾಫಿ ಕೊಡ್ತಿದ್ದೀವಿ.
ಹಾಂ, ಓಕೆ
ಥರ್ಡ್ ಒಂದು ರೆಗ್ಯುಲರ್ನ done.
ರೀ.
Waiting for coffee.
ಇದು ಬಟನ್ ಬರೋ. ಸೊ ನೀವು ಇವಾಗ ನೆಕ್ಸ್ಟಿಗೆ ರೆಡಿ ಮಾಡ್ಕ್ಯಾರಿ, ನೆಕ್ಸ್ಟಿಗೆ ರೆಡಿ ಮಾಡ್ಕ್ಯಾರಿ.
ಇಲ್ಲ.
ಇದು ಶುಗರ್ ರೀ, ಇದು ಮಿಲ್ಕ್ ರೀ, ಕ್ರೀಮರ್.
ಹ್ಞೂ, ಓಕೆ, ಅದೆರಡು ಮಿಕ್ಸ್ ಮಾಡ್ಬೇಕಾ?
ಈಗ ನೀವು ಹಾಕಿ ರೆಡಿ ಮಾಡ್ತೀರಿ ನೆಕ್ಸ್ಟ್ ಕಾಫಿಗೆ. ನಿಮ್ಗೆ ಇದು ಎಷ್ಟು ಸ್ವೀಟ್ ಬೇಕಾದ್ರೆ ಆಮೇಲೆ ಹಾಕಿ ಕುಡು ಕುಡು ನೋಡಿ.
ಹ್ಞೂ, ಇಲ್ಲಿ ಇಡ್ಬೇಕು ಈಗ.
ಇಲ್ಲಿ ಇಟ್ರಿ, ಇಲ್ಲಿ ಇಡ್ರಿ, ಇಲ್ಲಿ ರೆಡಿ ಮಾಡ್ಕೊಂಬಿಡ್ರಿ ನೀವು ಇದು ಬರೋದ್ರೊಳಗೆ.
ಹ್ಞೂ,
ನೆಕ್ಸ್ಟ್ ಹಾಕ್ಯನಕ್ಕೆ ಬರ್ತದೆ.
ಇದು ಹೊರ ತೆಗೆದು ಇದನ್ನ ಹಾಕೋಣ ಅದಕ್ಕೆ.
ಹ್ಞೂ
ಕಡ್ಡಿ ಇದು
ಹ್ಞೂ
ಇದು ಒಂದು ಹಾಕೋಣ ಆಮೇಲೆ ಇದಕ್ಕೆ ಕ್ಯಾಪ್.
ಲಾಸ್ಟಿಗೆ ಲಾಸ್ಟಿಗೆ ಅದು ಬೇಡ ಹಾಂ,
ತೆಗೀರಿ ಜರ.
Our coffee is ready.
Ready ರೀ. ಹ್ಞೂ, ನೆಕ್ಸ್ಟ್ ಇಡ್ರಿ. No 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 no, ಮುರ್ರಿ ಇದನ್ನು.
ಮುರಿಬೇಕ್ರಿ.
ಹ್ಞೂ, ಮುರಿದು ಇಲ್ಲ ಇಲ್ಲ ಇಲ್ಲಿ ಇಲ್ಲ ಎತ್ರಿ ಎತ್ರಿ.
ಓಕೆ ಓಕೆ ಹಾಂ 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 ಫೈನ್ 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 ಫೈನ್.
ಇದು ಕ್ರೀಮರ್, ಕ್ರೀಮ್ ಅದೇ ದಪ್ಪ ಮಾಡ್ಕೊಳಕ್ರಿ.
ಹಾಂ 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 ಹಾಂ.
ಇಲ್ಲ ಕಸ ಹಾಕಲ್ಲ. ಇದು ಶುಗರ್ ರೀ. ಮೂರು ರೀ. ಹಾಂ, ಸ್ವೀಟ್ ರೀ. ಅದು ಎಷ್ಟು ಬೇಕು ಹಾಕ್ಯಾರ? ಒಂದು ಬೇಕಾ, ಎರಡು ಬೇಕಾ, ಮೂರು ಬೇಕಾ? ಟೇಸ್ಟ್ ಮಾಡಿ ನೋಡಿ ಹಾಕ್ಯಾರ. ಅಳ್ಗಾಡ್ಸ್ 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 ಅಳ್ಗಾಡ್ಸ್.
ಸಳ್ಳ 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 ಜಪಾನಲ್ಲಿ ಅಲ್ಲಾಡ್ಸ್.
ನೋಡ್ರಿ ಬರ್ರಿ. ಹ್ಞೂ, ಅಜ್ಜಾರು ಅಳ್ಗಾಡ್ಸಕತ್ತಾರ ನೋಡ್ರಿ ಜಪಾನ್ಯಾಗ.
ಕಾಫಿ ಕುಡಿತಾ ಇದ್ದೀವಿ.
So beautiful scenery. Ropeway
We are going to ropeway
ropeway.
in Japan. We are going to ropeway. Say hi, man.
ಹ್ಞೂ, ಬರ್ರಿ. Last ride seven twenty. ಓ
ಇದು ಮಾಡಿಸಲ್ಲ ಸ್ನೋ ಲ್ಯಾಂಡ್.
ಈ ಸ್ನೋ ಈಗಿಲ್ಲ ಅಲ್ರಿ ಇದರ.
ಹಾಂ, ಕೋಮಕುಸಾ ಕೋರ್ಸ್.
ನೋಡ, ವಿಂಟರ್ ಹಿಂಗೆ ಇರ್ತ ನೋಡ.
ಸೆಲ್ಫಿ ಸ್ಟ್ಯಾಂಡ್ ಹಾಕಿ ನಾನು ಸೆಲ್ಫಿ ಸ್ಟಿಕ್.
ಹಾಕಿ ಹಾಕ್ಯಾರ ಹಾಕ್ಯಾರ ಸರ್. ಅದೇನು ತೊಂದ್ರೆ ಇಲ್ಲ, ಬೆಸ್ಟ್ ಸೆಲ್ಫಿ ಸ್ಟ್ಯಾಂಡ್ ಅಂದ್ರೆ ಅಜ್ಜರ.
ಸರಿ, ಮತ್ತೆ
ಹಾಯ್, ಸಮ್ಮಾಯ್.
はい、さんまいですね。はい、どうぞ。
ಹ್ಞೂ, 大丈夫ですか？大丈夫ですか？おー。ಹಾಂ, ಹೇಳ.
ಇಲ್ಲ, ಅಲ್ಲಿ ಮ್ಯಾಲ ಕಾಣ್ತದಲ್ರಿ. ಇಲ್ಲ, ಮ್ಯಾಕ್ ಹೋದ್ ಕಾಣ್ತದೆ, ಕೆಳಗೆ ಹೋದ್ ಕಾಣ್ತದೆ. ಹ್ಞೂ,
Connected man.
ದೊಡ್ಡದು ಬಿಡ್ರಿ ಇದು.
Thank you for coming to Yuzawa Kogen today.
ನೋಡಿ,
We are heading to the Central Station, one of the world's largest ropeway, with one hundred sixty-six passengers capacity. The altitude of the Central Station is eight hundred seventy meters. It takes about seven minutes to the Central Station. The ride sometimes shakes. Please be aware and refrain from eating and drinking while in the cabin.
ಜರ ಭಕ್ತ ನೋಡ್ರಿ ಅವ್ನು ಬೇಕಾರೆ ಭಕ್ತ ನೋಡ್ರಿ.
お 待たせいたしました。ホワイトシュプール号山麓駅を発車いたします。
ಚಸ್ಮಾ. ಓ
本日は湯沢高原にご来場いただきまして、誠にありがとうございます。世界最大級ひゃくろくじゅうろくにん乗りのこのロープウェイは、高低差ごひゃくメートル、全長せんさんびゃくメートル、時速はじゅうはちキロ。これより標高はっぴゃくななじゅうメートルの山頂駅まで約ななふんで運行してまいります。途中、にほんの鉄塔を通過いたします。その際には大きく揺れますのでご注意くださいませ。
ಹುಡುಕಾಕತ್ತ
ロープウェイ下に広がる湯沢町は、新潟県の最も南に位置しており、上越新幹線や関越自動車道により、関東からの玄関口となっております。また、雄大な自然に囲まれ、良質な温泉にも恵まれており、日本でも有数のウィンターリゾートエリアとして知られております。ロープウェイ線下では時折、天然記念物のニホンカモシカやその他野生動物など顔を見せることがございます。ひとときの空中散歩をお楽しみくださいませ。
ನಾನೆಲ್ಲ ನಾಲ್ಕು ನಾಲ್ಕು ಮಂದಿ ಬಿಡ್ತಾರ ಅಂತ ಮಾಡಿದ್ದೆ ನಾನು.
鉄塔を通過いたします。揺れますのでご注意くださいませ。まもなく進行方向を向かいまして、右側、中地点にてアルペンフローラ号とすれ違います。
ಏನು ನೋಡೋದು ಗಲೀಜ್.
それでは Yuzawa Kogen ご案内いたします。県下最大級高山植物園アルプの里では、金露梅や白鳥草、アコイキキョウなどさまざまな花がご覧いただけます。植物園までは山頂駅前より下り坂、ゆっくり進んでいただきまして約じゅっぷん、途中マウンテンゴーカート乗り場がございます。サマーボブスレーななまるろく、パターゴルフ、マウンテンゴーカート。チケットは各施設近く券売機でお買い求めくださいませ。サマーボブスレーのスタート地点と植物園の入り口はやまびこリフトが往復しております。やまびこリフトは上下線とも無料でご利用いただけます。園内ご移動の際、どうぞご利用くださいませ。鉄塔を通過いたします。揺れますのでご注意くださいませ。レストランエーデルワイスでは、オリジナルものづくり体験や宝石探しのイベントを行っております。どうぞご利用くださいませ。山頂駅 前とレストランエーデルワイス前は無 料のシャトルバスが往復しております。
ಇದು world largest ropeway. ನೀವೇನು ಈಗ ನೋಡ್ತಾ ಇದ್ದೀರಲ್ಲ, ಸುತ್ತಮುತ್ತೆಲ್ಲ greenery ಕಾಣುತ್ತಲ್ಲ, ಇದೇ winter ಟೈಮಲ್ಲಿ full snow ತುಂಬಿಕೊಂಡಿರುತ್ತೆ.
レストランエーデルワイス、サマーボブスレーパターゴルフ、やま びこ リフト 下り線で植物園に行かれるお客様、無料シャトルバスにご乗車くだ さい ませ。
ಗುಡ್ಡ ಗಿಡ್ಡ ಎಲ್ಲ ಫುಲ್ snow cover ಆಗುತ್ತೆ, full ವೈಟಾಗಿ ಕಾಣುತ್ತೆ. ನಾವಿವಾಗ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇಳಿತೀವಿ.
シャ トルバス次の発車時 刻はじゅう に じごじゅ っぷんでございます。
ಇಳಿದು ಇಲ್ಲಿಂದ ಮತ್ತೆ ಅಂದರೆ ಗುಡ್ಡ ಗುಡ್ಡದ ಮತ್ತೆ ಇನ್ನೊಂದು bus ತಗೊಂಡು ಮೇಲ್ಗಡೆ ಹೋಗ್ತೀವಿ.
なお、園内一周はしておりませんのでご注意くださいませ。
stop ಆಗ್ತದೆ. ಸೊ ಇಲ್ಲಿಂದ ಬಸ್ ತಗೊಂಡು ಹೋಗ್ತೀವಿ ಇವಾಗ ಮತ್ತೆ ಮತ್ತೆ ಮುಂದೆ. ನಾವಿವಾಗ ಬಸ್ ಹತ್ಕೊಂಡಿವಿ.
いたしました。
ಅಂದರೆ ರೋಪ್ವೇ ಇಳಿದು ರೋಪ್ವೇಯಿಂದ ಮತ್ತೆ bus ಮತ್ತೆ ಮೇಲೆ ಹತ್ತಾ ಇದೆ.
山 頂駅に到 着でございます。
ಸೊ ನಾವು ಇಲ್ಲಿ ಇಳಿದು ಮತ್ತೆ ಮತ್ತೆ ಇಲ್ಲ ಸ್ಮಾಲ್ small ರೋಪ್ವೇಗಳಿದ್ದಾವೆ, ಅಲ್ಲೆಲ್ಲ ಸುತ್ತಾಡ್ತೀವಿ.
帰りのロー プウェイの発車時刻は毎時寝起
ಸೊ ಇಲ್ಲೇನು ನೋಡ್ತಾ ಇದ್ದೀರಲ್ಲ ಈ ಜಾಗ snow ಟೈಮಲ್ಲಿ full cover ಆಗಿರುತ್ತೆ.
よんじ ゅっぷんと にじゅっぷん間隔 にて運 行いたしております。
ನಾವು ನಡ್ಕೊಂಡು ಹೋಗ್ಬೇಕು ಈ ಜಾಗದಲ್ಲಿ. ಸೊ ನಾವು ಬಂದಿರೋದು ಒಳ್ಳೆ ಬೇಸಿಗೆ ಟೈಮಲ್ಲಿ ಬಂದೀವಲ್ವ, ಇವಾಗ ಗ್ರೀನರಿಯಾಗಿ ಕಾಣುತ್ತೆ. ಆದರೂ ತುಂಬ ಚಳಿ ಇದೆ.
ಹ್ಞೂ, ಗುಡ್ದಾಗ ಗಾಡಿ, ಗುಡ್ದಾಗ ಬಸ್.
ನೋಡಿ ಜನಗಳು ಮೇಲ್ಗಡೆ ಹೋಗಿ ಕೆಳಗಡೆ ಬರ್ತಿದ್ದಾರೆ. ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ಸೊ ಸ್ನೋ ಟೈಮಲ್ಲಿ ಫುಲ್ಲು ಸ್ನೋ ಕವರ್ ಆಗಿರುತ್ತೆ ಈ ಜಾಗ. ಈಗ ನಾವು ಹತ್ತಿದೀವಲ್ಲ ಈ ಜಾಗ ಎಲ್ಲ ಫುಲ್ ಸ್ನೋ ಏರಿಯಾ, ಅಂದ್ರೆ ಸ್ಕೀ ರೆಸಾರ್ಟ್. ಸೊ ವಿಂಟರ್ ಟೈಮಲ್ಲಿ ಜಾಸ್ತಿ ಸ್ನೋ ಬಿದ್ದಿರುತ್ತೆ ಈ ಜಾಗದಲ್ಲಿ.
ಹಾ, ಹ್ಞೂ.
ನೋಡಿ ಇವೆಲ್ಲ ಸ್ನೋ ಫೇಮಸ್ ಈ ಜಾಗ ಎಲ್ಲ. ಮೇಲೆ ಹೋಗ್ತಾ ಇದೀವಿ ಬಸ್ಸಲ್ಲಿ. ಸೊ ಇದು ಫ್ರೀ ಸರ್ವಿಸ್ ಇರುತ್ತೆ. ವಿಂಟರ್ ಟೈಮಲ್ಲಿ ಮಾತ್ರ ಇದನ್ನ ಇಮ್ಯಾಜ್ ಮಾಡ್ಕೊಂಡ್ಬಿಟ್ರೆ ಬರೀ ಸ್ನೋನ ಇರುತ್ತೆ. ನಾವು ಬೇಸಿಗೆ ಕಾಲದಲ್ಲಿ ಬಂದೀವಿ. ನಾವು ಇಲ್ಲಿಂದ ಇವಾಗ ಇಳಿತೀವಿ. ಇಳಿದು ಇಲ್ಲಿ ಮತ್ತೆ ಮತ್ತೆ ರೋಪ್ವೇಗಳಿದೆ, ಸಣ್ಣ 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 ರೋಪ್ವೇಗಳಿದೆ.
ನೋಡ್ರಿ, ಇದು ಇಲ್ಲೊಂದು ಜಿಪ್ ಏನೈತ್ರಿ.
ನಾವಿವಾಗ ಇಲ್ಲಿಂದ ಕೆಳಗಿಳಿತೀವಿ, ಇಳಿತಾ ಇದೀವಿ. ಸೊ ಫುಲ್ ಚಳಿ ಇದೆ, ಸ್ವಲ್ಪ ಸ್ವಲ್ಪ ಚಳಿ ಇದೆ. ಅದಕ್ಕೆ ಸಪ್ರೇಟ್ ಅಂತ ಹೇಳಿದ್ಲ ಅವ. ಟಿಕೆಟ್ ಅಲ್ಲಿ ಟಿಕೆಟ್ ಮಾಡ್ಯಾರ ನೋಡ್ರಿ. ನಮಗೆ ಇಷ್ಟ ರೀ. ಅರಿಗತೋ ಜಮಾಸ್. ಓ ನೋಡ್ರಿ, ಅದಕ್ಕೆ ಇದಕ್ಕೆ ಹೆಂಗ್ ರೊಕ್ಕ ಮಾಡ್ತಾರಂತ ಜಪಾನ್ದಾರ ಅವ್ರು ನೋಡಿ. ಇದು ಜಿಪ್ ಲೈನ್ ನೋಡ, ಜಿಪ್ ಲೈನ್ ಮಾಡ್ಯಾರ ಅದಕ್ಕೆ. ಹ್ಞೂ ಅಲ್ಲ, ಇದು ಇದೆ ಸಣ್ಣ ಹುಡ್ರ ಆಡೋದು, ಸಣ್ಣ ಹುಡ್ರ ಆಡಕ್ಕೆ.
ಏ ದೊಡ್ಡ ಅದ್ರ.
ಹ್ಞೂ ನೋಡಿದೆ, ಇದ್ರಾಗ ಒಂದು ರೌಂಡ್ ನೋಡಿ. ಲೇ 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 ಏ ಗುಡ್ಡ ಸ್ನೋ ಬಿದ್ದ ಹೆಂಗೆ ಇರ್ಬಾರ್ದು ಅಂತ ಇದಂಗಾರೆ ಮುಚ್ಚಿ ಹೋಗಿರ್ತಾನೆ ಹಂಗಾರೆ. ನೋಡಿ ಅಲ್ಲೊಂದು ಐತೆ ಅಣ್ಣದಿ, ಅಲ್ಲೊಂದು.
ಗುಡ್ತಂತಿ ಮಾಡಿರ್ತಾರ.
ಹ್ಞೂ
ನಮ್ಮ ಶಿವಣ್ಣ ವಿಡಿಯೋ ಮಾಡಕತ್ತಾನ, ಮತ್ತೆ ಯಾಕೆ ಮಾಡ್ಲೇನು ಸುಮ್ಮನೆ.
ಏ ಮಾಡ್ರಿ ಸರ್, ಬರ್ರಿ. ಹಾಕಿ ಮಾಡಿ ಹೊಂಟ್ಲಾಕ ಬೌ ಹೊಕಾಳ್ರಿ ಸರ.
ಅಲ್ಲಿ ಹೋಗತ್ತದ.
ಎಲ್ಲಿ ಹೋಗ
ಆ ಪಾಪ ಬಂದ್ ನೋಡೋದು.
ಈಗ ನೋಡಿ, ಇಲ್ಲ ಇಲ್ಲ ಐತ್ರಿ, ಇದೊಂದು ಬೇರೆ ಮತ್ತೆ. ಹಾಗೆ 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 ಹಾಗೆ
ಎಷ್ಟು ಮಂದಿ ಕಿವಿ ಹಚ್ಚಾರ ಮರ ಇದಕ್ಕೆ?
ಅಲ್ಲಿ ಬೇರೆ ಒಂದು ಐತ್ರಿ ಸರ, ಅಲ್ಲೊಂದು ಬೇರೆ ಐತೆ ನೋಡ್ರಿ. ಕೆಳಗಿಂದ ಹೋಗಿ ಬರ್ತಾರೆ ನೋಡ್ರಿ ಜನ. ಬರ್ರಿ ಅಣ್ಣ, ಬರ್ರಿ ನೋಡ್ರಿ ಸರ್, ಎಲ್ಲಿ ನೋಡ್ರಿ ಅದು ಸರ್, ನೋಡ್ರಿ.
ಕಸ ಮಶೈ
ಇರಸೆ ಮಸೆ
ಕಸ ಎಲ್ಲ ಮಸಾಗೈತಿ.
ಅರಿಗಜ ಮಚೋ.
ನೋಡ್ರಿ ಸರ್,
ಪಂಚಮಿಗೆ ಬಂದಾಕಿ ನನ್ನ ಬೆಟ್ಟಿಗೆ ಬರವಲ್ಲೇ.
ಬರ್ರಿ. ಬಾಣ ಬಾಣ, ನೀವು ಬಾಣ. ಎಂತದ?
ಕಲೆಗೆ ಬೆಲೆ ಇಲ್ಲ ಕಾಂತ.
ಹಾಂ
ಬೇರೆ ಐತಿ.
ಬಾಣ,
ఒకటి రెండు
ಆ ಮೂಡ್ ಆ ನಾಲ್ಗ
ಬರ್ರಿ ಬರ್ರಿ ಬರ್ರಿ. ಹಾಂ ನಿಂತ್ಕಣ
ನನಗೆ ಬೈತಿಪ್ಪ ನೀನು ಅವ್ನು ಕೂಡ ತೆಗಿಸ್ಕೆ.
ಸ್ವಲ್ಪ ಬ್ಯಾಕ್ ಹೊಲ್ದೋಡ್ರಿ. ಫುಲ್ ಗ್ರೀನರಿ ಬಂದ ಪಾಡ. ಬಿಸಿಲು ಬಿಸಿಲು ಕಡಿಮೆ ತಗರಿ.
ವಾವ್, ಏ ಹೇಳ್ತಾಳ, ಹಿಂದೂಸ್ತಾನ್ ಮೇ ಕ್ಯಾ ಚಲ್ ರಹಾ ಹೈ?
ಗಜ್ಮಾ ಚಲ್ ರಹಾ ಹೈ.
ಗಜಮಾ ಚಲ್ ರಹಾ ಹೈ. ಗಜಮಾ ಅಂದ್ರೆ ಏನು? ಎರಡು ಗಜ ಮದ ಗಜಗಳ ಪ್ಲಸ್ ಗಜ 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 ಪ್ಲಸ್ ಗಜ ಗಜ ಗಜಮಾ. ಬಂದನ ಬಂದನ ಬಾಬ ಬಂದನ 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 ಅಳಿಯ ಬಂದನ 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 ಬಾಬ ಬಂದನ.
ನೀವೇನು ಈ ಜಾಗ ನೋಡ್ತಾ ಇರಲ್ಲ, ಸ್ನೋ ಟೈಮಲ್ಲಿ ಫುಲ್ಲು ಸ್ನೋಯಿಂದ ಕವರ್ ಆಗಿರ್ತದೆ, ಗ್ರೀನರಿ ಕಾಣ್ತದೆ, ಫುಲ್ ವೈಟ್ ಆಗಿ ಕಾಣುತ್ತೆ, ನೋಡೋಕೆ ತುಂಬ ಚೆನ್ನಾಗಿರ್ತದೆ. ಸೊ ಇವಾಗ ಫುಲ್ ಗ್ರೀನರಿ ಇದೆ. ನಾವು ಇವಾಗ ಕೆಳಗೆ ಹೋಗಕ್ಕೆ ಹೋಗ್ತಾ ಇದ್ದೀವಿ.
Thank you for coming to Yuzawa Kogen today. It takes about seven minutes to the Sanroku station. The ride sometimes shakes. Please be aware and refrain from eating and drinking while in the cabin.
お待たせいたしました。ホワイトシュプール号、標高はっぴゃくななじゅうメートルの山頂駅を発車いたします。本日は yuzawa kogen にご来場いただきまして誠にありがとうございます。山麓駅到着まで約ななふんかんのご乗車予定でございます。途中、にほんの鉄塔を通過いたします。その際には大きく揺れることがございますので、ご注意くださいませ。それでは周りの山々をご案内いたします。
ನಾವು ಇವಾಗ ಗುಡ್ಡದಿಂದ ಕೆಳಗಿಳಿತಾ ಇದೀವಿ ರೋಪ್ವೇ ಮುಖಾಂತರ. ಸೊ ಮಧ್ಯೆ ಬಂದಿದ್ವಲ್ಲ, ಆ ರೀತಿ ಕೆಳಗಿಳಿತಾ ಇದೀವಿ ಇವಾಗ.
ございます。八海山は中野岳、駒ヶ岳とともに越後三山に数えられる山で、仰の山として知られております。
揺れますのでご注意くださいませ。
正面、少し左側、手前に見える山は飯地山でございます。飯地山はとても美しい姿をしている山で、飯地富士、また上田富士という別名が ございます。
ಸೊ ಈ ಏರಿಯಾ ವಿಂಟರ್ ಟೈಮಲ್ಲಿ ಫುಲ್ಲು ಸ್ನೋಯಿಂದ ಕವರ್ ಆಗಿರುತ್ತೆ.
ロープウェイの正面には日本百名山に数えられる竹山がございます。
ವಿಂಟರ್ನಲ್ಲಿ ಜಾಗ ಫೇಮಸ್. ಅಲ್ಲಿ ಏನು ಉದ್ದಕ್ಕೂ ಕಾಣ್ತಾ ಇದೆಯಲ್ಲ, ಅದು Shinkansen station.
竹畑山には古くから機織りの姫が住むという伝説があり、現 在でもその山頂で旗を織り続けているそうでございます。
ಅದೇ ಬುಲೆಟ್ ಟ್ರೈನ್ ಬಂತು ನೋಡ್ರಿ ಇಲ್ಲಿ.
ಎಲ್ಲಿ
進行方向 向 かいまして右側には、
ಬುಲೆಟ್ ಟ್ರೈನ್ ಮಾತ್ರ ಈಗ
ಬಂದು ಹೋತ ಒಳಗೆ.
新 潟県と 群馬県の県境として、また日本海と太平洋の分水嶺として知られる谷川連峰がございます。
ಇವಾಗ ನಿಂತ್ಕೊಂಡು ಸ್ಟಾಪ್ ಮಾಡಿ.
進行方向を向かいまして左側、中間地点にてアルペンフローラ号とすれ違います。
揺れますのでご注意くださいませ。
進行方向を向かいまして左側奥には魚沼平野が広がっております。正面、山のふもとには魚野川がございます。魚野川は谷川連峰より流れ出し、魚沼平野を潤して長岡市は越後川 口で、品川は 信濃川に注いでおります。
ಸೊ ಅಲ್ಲಿ ಏನು ಕಾಣುತ್ತಲ್ಲ ಬಿಲ್ಡಿಂಗ್, ಅದು Shinkansen station. So bullet train station. ಅಲ್ಲಿಂದ ನಾವು ಮತ್ತೆ ಯುಜುವಾದಿಂದ Tokyo ಹೋಗಿ ಟೋಕಿಯೋಗೆ ನಮ್ಮ ಮನೆಗೆ ಹೋಗ್ತೀವಿ.
ロープウェイの下には上越新幹線の線路がご覧いただけます。
ಸ್ಲೋ ಆಗಿ ಇಳಿತಾ ಇದೆ. ಸೊ ಈ ವಿಡಿಯೋ ಹೇಗೆ ಅನ್ನಿಸ್ತು ನಿಮಗೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
右 側下には越後湯沢駅、左側下にはインターランクのみ新幹線が 停車する人気のガー ナ湯沢駅 がございます。
ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಜಪಾನ್ನ ಬೇರೆ ಬೇರೆ ಸ್ಥಳಗಳನ್ನು ತೋರಿಸ್ತೀನಿ.
また、その先には国道じゅう なな号線や関越自動車 道がございます。
ಇವಾಗ ನಮ್ಮ ಅಣ್ಣಂದಿರು ಬಂದಾರೆ ಬ್ಯಾಡಗಿಯಿಂದ, ಅವರಿಗೆ ಜಪಾನ್ನೆಲ್ಲ ತೋರಿಸ್ತಾ ಇದ್ದೀನಿ. ಸೊ ಜಪಾನ್ ಒಂದು ಸುಂದರವಾದ ದೇಶ. ಬನ್ನಿ, ಜಪಾನಿಗೆ ಒಂದ್ಸಲ ಬಂದು ಭೇಟಿ ಕೊಡಿ.
か つて湯沢町は交通 の要衝としてにぎわい、現 在でも四季を通じてたくさんの方に訪 れ
ಏನಾದರೂ ಮಾಹಿತಿ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ.
ಹ್ಞೂ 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 ಬುಲೆಟ್ ಬಾ ಬುಲೆಟ್ ಟ್ರೈನ್ ಮಾತಾಡ ಇಲ್ಲ ಒಂದೇ ಹೋಗಕ್ಕೆ ಯಾಕಂದ್ರೆ ನೋಡ ಆ ಗುಹೆ ಒಳಗೆ ಹೋಗತ್ತ ನೋಡು ಮತ್ತೆ ಅದು ಆ ಗುಹೆದಾಗ ಮಾತ್ರ ನೋಡ ಅದ್ರ ಹೋಗತ್ತ ಆ ಸ ನೋಡ ಆ ಸುರಂಗ ಒಳಗೆ ಹೋಗತ್ತದ.
ていた だいている町 でございます。
ಆ ಕುಳಿ ಅಲ್ಲಿ ಹೇಳ್ತತ್ ನೋಡು ಮತ್ತೆ
山麓駅舎内のお土産どころ、湯沢マルには新潟のお土産を多 数取り揃え て おります。
ಬಂತು ಅಣ್ಣ ಅಣ್ಣ ಬಂತು bullet train bullet train ಹೋಗತ್ತೆ ನೋಡಿ.
湯沢の 名 産みかん、おかみ会推薦のお菓子、笹雪は、笹団子を手軽に食べることができるように作られたもので、湯沢町全店で販売いたしております。
ಬಂತು ನೋಡ್ರಿ.
ぜひご賞味くださいませ。
ಬಂತು ಬಂತಣ್ಣ, ಅರ್ಧ ಐತೆ ಬಂತು ಅದು.
ロープウェイはこれよりゆっくりと到着いたします。
ಇಲ್ಲಿ ಇಲ್ಲ ಇಲ್ಲ ಹೋಗತ್ತಣ್ಣ.
揺れ ますのでご注意くださいませ。
ಈ ಸ್ಲೋ ಹೋಗೋದು ಅಲ್ಲಿ ನಿಧಾನ ಹೋಗತ್ತೆ, ನಿಧಾನ ಹೋಗೋದನಾಗ ಅಷ್ಟು ಬುಲೆಟ್ ಟ್ರೈನ್ ಹೋಗತ್ತಣ್ಣ ಅಲ್ಲಿ.
Thank you for coming to Yuzawa Kogen today. We are looking forward to seeing you again.
ಆಯ್ತು ನೋಡ್ರಿ.
The doors on the right side will soon open.
ಹ್ಞೂ, ಬರ್ರಿ.
ನಾವು ರೋಪ್ವೇಯಿಂದ ಕೆಳಗಿಳಿದ್ವಿ. ಇಲ್ಲಿಂದ ಸ್ಟೇಷನ್ಗೆ ಹೋಗಿ ಅಲ್ಲಿಂದ ಟೋಕಿಯೋಗೆ ಹೋಗ್ತೀವಿ. ಈ ವಿಡಿಯೋ ಹೇಗೆ ಅನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಬಾಕ್ಸ್ ತಿಳಿಸಿ. ಧನ್ಯವಾದಗಳು, ಶುಭ ದಿನ.